ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಒಬ್ಬ ಧೀಮಂತ, ಹೊಸ ಕರ್ನಾಟಕ ನಿರ್ಮಾಣದ ಒಬ್ಬ ಧೀಮಂತ ಹಿರಿಯ ನಾಯಕರನ್ನ ನಾವು ಕಳ್ಕೊಂಡಿದ್ದೇವೆ. ಆಧುನಿಕ ಭಾರತದ, ಆಧುನಿಕ ಕರ್ನಾಟಕದ ಮಹಾಶಿಲ್ಪಿ, ಕರ್ನಾಟಕವನ್ನ ಜಾಗೃತಿ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥ ಒಬ್ಬ ನಾಯಕ, ನಮ್ಮ ಕುಟುಂಬದ ಸದಸ್ಯರು ಆಗಿರ್ಬೋದು, ಆದರೆ ಒಬ್ಬ ರಾಷ್ಟ್ರ ಮತ್ತು ನಮ್ಮ ರಾಜ್ಯಕ್ಕೆ ಅವರ ಕೊಡುಗೆ ಬಹುಶಃ ನಾಲ್ಕು ಮನೆಯಲ್ಲೂ ಕೂಡ ವಿಧಾನಸಭೆ, ವಿಧಾನ ಪರಿಷತ್, ರಾಜ್ಯಸಭೆ, ಲೋಕಸಭೆ, ಕೇಂದ್ರದ ಮಂತ್ರಿ ಮತ್ತು ಗವರ್ನರು, ಸ್ಪೀಕರು ಎಲ್ಲ ಕೂಡ, ವಿರೋಧ ಪಕ್ಷದ ನಾಯಕ, ಎಲ್ಲ ಸ್ಥಾನವನ್ನು ಕೂಡ ಅಲಂಕರಿಸಿದಂಥ ಒಬ್ಬ ಹಿರಿಯ ನಾಯಕ. 1962ರಿಂದ ಸ್ವಲ್ಪ ಫೋನ್ಗಿನ್ನ ಆಫ್ ಮಾಡ್ತಾರೆ ಪ್ಲೀಸ್. ಯಾರೇ 1962ರಿಂದ ಶಾಸಕರಾಗಿ ಆಯ್ಕೆಯಾಗಿ ಎಲ್ಲ ಸ್ಥಾನಗಳನ್ನು ಅಲಂಕರಿಸಿ ಸೋಲು ಗೆಲುವು ಎಲ್ಲನ್ನೂ ಕೂಡ ಕಂಡಂತ ಅಪರೂಪದ ವ್ಯಕ್ತಿತ್ವ, ಒಬ್ಬ ಭವಿಷ್ಯದ ಕನಸುಗಾರ. ಕರ್ನಾಟಕಕ್ಕೆ ಅವ್ರದ್ದೇ ಆದಂಥ ಕೊಡುಗೆ ನಾನೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ತಾವೇ ತಮ್ಮ ಚಿತ್ತದಲ್ಲಿ ತಾವೆಲ್ಲ ವರ್ಣಿಸ್ತಾ ಇದ್ದೀರಿ. ಇವತ್ತು ರೈತನ ಬದುಕಿಗೆ ಅಮೆರಿಕಾದಲ್ಲಿ ಅವರು ಓದಿದ್ರು ಕೂಡ ಇಲ್ಲಿ ಬಂದು ರೇಣುಕಾಚಾರ್ಯ ಕಾಲೇಜಲ್ಲಿ ಅವರು ಪ್ರವಚನ ಏನು ಒಂದು ಲೆಕ್ಚರ್ ಕೂಡ ಮಾಡೋಂಥ ಒಂದು ಹವ್ಯಾಸವನ್ನು ಇಟ್ಕೊಂಡು ಲಾಯರ್ ಆಗಿಟ್ಕೊಂಡು ಕೆನಡಿ ಚುನಾವಣೆಯಲ್ಲಿ ಅವರು ಪಾಲ್ಗೊಂಡದ್ದು ಅನ್ನೋದು ಇತಿಹಾಸನ ಯಾರು ಕೂಡ ತಳ್ಳಾಕ್ಲಿಕ್ಕೆ ಸಾಧ್ಯ ಇಲ್ಲ. ವಿದೇಶಾಂಗ ಸಚಿವರು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ, ಮಹಾರಾಷ್ಟ್ರದ ಗವರ್ನರ್, ಇವು ಮೂರು ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತವೆ. ಕರ್ನಾಟಕ ರಾಜ್ಯದ ಜನರ ಬದುಕಿಗೆ ಅವರು ಕೊಟ್ಟಂತ ಕೊಡುಗೆ ಬಹುಶಃ ಪುಟಾಣಿ ಮಕ್ಕಳಿಂದ ಹಿಡಿದು ಬಿಸಿ ಊಟದ ಕಾರ್ಯಕ್ರಮ ಇಂದ ಹಿಡಿದು ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಶ್ರೀಶಕ್ತಿ ಕಾರ್ಯಕ್ರಮವನ್ನು ಕೊಟ್ಟದಿಂದ ಹಿಡಿದು ರೈತರಿಗೆ ಉಚಿತವಾಗಿ 5 ರೂಪಾಯಿಗೆ ಪ್ರಾರಂಭ ಮಾಡಿ ಪಾಣಿಗಳನ್ನು ಕೊಟ್ಟು ಅವರ ಖಾತೆಗಳನ್ನ ಮನೆ ಬಾಗಿಲಿಗೆ ಪಾಣಿಗಳನ್ನು ಕೊಟ್ಟು ಅವರ ಆಸ್ತಿಗಳಿಗೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದನ್ನು ಕೂಡ ನಾವೆಲ್ಲ ಈ ಪಾಣಿಗಳಿಗೆ ಯಾರು ಕೂಡ ತಿಂದ್ಕೊಂಡು ಇರಬಾರ್ದು ಅನ್ನೋ ದೃಷ್ಟಿಯಿಂದ ಕಂಪ್ಯೂಟರ್ ಪಾಣಿಯನ್ನ ಭೂಮಿ ಯೋಜನೆಯನ್ನು ತೆಗೆದುಕೊಂಡು ಬಂದದ್ದನ್ನ ಎಲ್ಲ ರೈತರು ಕೂಡ ಇವತ್ತು ಸ್ಮರಿಸ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ರೈತರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಶ್ರೀಗಂಧವನ್ನ ರೈತರು ಬೆಳಿಬೇಕು ಅಂತೇಳಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು KH Ranganath ಅವರು ಅರಣ್ಯ ಸಚಿವರು, ನಾವೆಲ್ಲ ಅವ್ರ ಜೊತೆ ಸ್ವಲ್ಪ ಸಹೋದ್ಯೋಗಿಗಳಾಗಿದ್ದು ಆ ಸಂದರ್ಭದಲ್ಲೂ ಕೂಡ ಅವರು ಒಂದು ದೊಡ್ಡ ರೈತರಿಗೆ ಒಂದು ಶಕ್ತಿಯನ್ನ ಕೊಟ್ಟು ಆರ್ಥಿಕವಾದಂಥ ದೊಡ್ಡ ಸಂಕಟದಲ್ಲಿದ್ದಂಥ ಆಗ ಬರೀ 26,000 ಕೋಟಿ ಇತ್ತು. ಬ್ರಿವರೇಜ್ ಕಾರ್ಪೊರೇಷನ್ ಅನ್ನ ಪ್ರಾರಂಭ ಮಾಡಿ ಅದಕ್ಕೆ ಒಂದು ಹೊಸ ಆರ್ಥಿಕವಾದಂಥ ರಾಜ್ಯಕ್ಕೆ ಶಕ್ತಿ ಕೊಟ್ಟದ್ದನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಕಾವೇರಿ ಜಲಾನಯನ ಪ್ರದೇಶ ಅದಕ್ಕೆ ಒಂದು ಹೊಸ ರೂಪ ಕೊಟ್ಟು ಕಾವೇರಿ ಅಭಿವೃದ್ಧಿ ನಿಗಮ, ಕಾವೇರಿ ಜಲ ನಿಗಮವನ್ನ ಸ್ಥಾಪನೆ ಮಾಡಿ ರಾಜ್ಕುಮಾರ್ ಅವರ ಗಲಾಟೆಯಿಂದ ಹಿಡಿದು ಕಾವೇರಿಯ ಸಂಕಟದಲ್ಲಿ ಅವರು ಹೋರಾಟವನ್ನು ಮಾಡಿ ಕೋರ್ಟು ಅನೇಕ ತೀರ್ಪು ಕೊಟ್ಟರು ಕೂಡ ಇವತ್ತು ನಡಿಗೆ ಬೆಂಗಳೂರಿಂದ ಮಂಡ್ಯವರೆಗೂ ನಡೆದು ಬಹುಶಃ ಒಂದು ಇತಿಹಾಸ ಪುಟಕ್ಕೆ ಸೇರಿದ್ದಾರೆ. ವಿಕಾಸಸೌಧ ಕಟ್ಟಿದ್ದಾರೆ, ಉದ್ಯೋಗ ಸೌಧ ಕಟ್ಟಿದ್ದಾರೆ. ಇವತ್ತು ಏನು ಬೆಂಗಳೂರನ್ನ ವಿಶ್ವ ದರ್ಜೆಗೆ ತೆಗೆದುಕೊಂಡು ಹೋದೋ, ಏನು ನಮ್ಮ ITPL ಹಿಡಿದು ಎಲ್ಲ IT BTಗಳ ಸಂಸ್ಥೆಗೆ ಒಂದು ಹೊಸ ರೂಪವನ್ನು ಕೊಟ್ಟು ಹೊಸ ಪಾಲಿಸಿಯನ್ನು ಕೊಟ್ಟು ಇವತ್ತು ಬೆಂಗಳೂರಿನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಮುಟ್ಟಿಸಿದ್ದಾರೆ ಅಂದರೆ ಇದು ಕೃಷ್ಣ ಸಾಹೇಬರು. ಮೆಟ್ರೋ ಪ್ರಾರಂಭ ಮಾಡಿಸಿದವರು ಕೃಷ್ಣ ಸಾಹೇಬರು. ಏರ್ಪೋರ್ಟು ನಮ್ಮ ಕೆಂಪೇಗೌಡ ಏರ್ಪೋರ್ಟನ್ನು, ಅಂತಾರಾಷ್ಟ್ರೀಯ ಏರ್ಪೋರ್ಟನ್ನು ಪ್ರಾರಂಭ ಮಾಡಿದವರು ಕೃಷ್ಣ ಸಾಹೇಬರು. ಇವೆಲ್ಲ ಕೂಡ ಅವರ ಸಾಕ್ಷಿ ಗುಡ್ಡಗಳು, ಮೈಲಿಗಲ್ಲುಗಳು. ಇದನ್ನ ಮಂಡ್ಯದ ಒಬ್ಬ ರೈತನ ಮಗ, ಸ್ವಾತಂತ್ರ್ಯ ಹೋರಾಟಗಾರನ ರೈತರ ಮಗ, ಇವತ್ತು 100 ವರ್ಷ ಆಗಿದೆ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ. ಗಾಂಧೀಜಿಯವರು ಕೂಡ ಈ ಒಂದು ಇಲ್ಲಿರೋಂಥ ಒಂದು ಸೌಧ ಏನು ನಿಮ್ಮ ಮುಂದೆ ನಿಂತಿದೆ, ಆ ಸಂದರ್ಭದಲ್ಲಿ ಸತ್ಯಾಗ್ರಹ ಸೌಧ, ಆ ಗಾಂಧೀಜಿ ಬಂದಾಗ ಅವರ ತಂದೆ ಜೊತೆ ಗಾಂಧೀಜಿಯವ್ರನ್ನ ಭೇಟಿ ಮಾಡಿದಂಥ ದಾಖಲೆ ಚಿತ್ರ ಕೂಡ ಇವತ್ತು ಕೂಡ ಜಾಲತಾಣದಲ್ಲಿ ಓಡಾಡ್ತಾ ಇದೆ. ಸೊ ಹಂಗೆ ಅಲ್ಲಿಂದ ಹಿಡಿದು ಬಾಲ್ಯದಿಂದ ಹಿಡಿದು ಇಲ್ಲಿವರೆಗೂ ಕೂಡ 92 ವರ್ಷದ ಬದುಕು ಒಂದು ದೊಡ್ಡ ಸಾಧನೆಯ ಒಂದು ದೊಡ್ಡ ಒಂದು ಕತೆ ಮಾತ್ರ ಅಲ್ಲ ಇದು, ನಮ್ಮ ಕಣ್ಣಲ್ಲಿ ಉಳ್ಕೊಂಡಿರುವಂಥ ಒಂದು ಜನರ ಬದುಕಿಗೆ ಬದಲಾವಣೆ ಮಾಡಿದಂಥ ಒಂದು ಐತಿಹಾಸಿಕವಾದಂಥ ಒಂದು ದೊಡ್ಡ ಶಕ್ತಿಯನ್ನ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇವತ್ತು ಅವರಿಲ್ಲ. ನಮ್ಮ ಕರ್ನಾಟಕ ಸರ್ಕಾರ ಅವ್ರಿಗೆ ಇವತ್ತು ಅವರ ಗೌರವವನ್ನು ಅರ್ಪಿಸ್ಬೇಕು ಅಂತೇಳಿ ನಾಳೆ ಬೆಳಿಗ್ಗೆ ರಜವನ್ನ ನನ್ನ ಹತ್ರ ಮುಖ್ಯಮಂತ್ರಿ ಮಾತಾಡಿದ್ರು. ನಾನೇ ಮತ್ತೆ ಬೆಳಗ್ಗೆ ಹೋಗಿ ಅವ್ರಿಗೆ ಎಬ್ಬರಿಸಿ ವಿಚಾರವನ್ನ ತಿಳಿಸಿದೆ. ನನಗೆ ಮಧ್ಯರಾತ್ರಿ ನನ್ನ ಮಗಳು ಮತ್ತು ನನ್ನ ಧರ್ಮಪತ್ನಿ ಈ ವಿಚಾರನ ತಿಳಿಸಿದ್ರು. ತಕ್ಷಣ ಮುಖ್ಯಮಂತ್ರಿಗೆ ಹೋಗಿ ತಿಳಿಸಿ ಈಗ ತಾನೇ ಅಸೆಂಬ್ಲಿಲಿ ಕೂಡ ಚರ್ಚೆ ಮಾಡಿ ಅವರು ಸಂತಾಪವನ್ನು ವ್ಯಕ್ತಪಡಿಸಿ ನಾಳೆ ರಾಜ್ಯವನ್ನ ಇದು ಕರ್ನಾಟಕ ರಾಜ್ಯದಲ್ಲಿ ಇಡೀ ಎಲ್ಲ ಸರ್ಕಾರಿ ಸಂಸ್ಥೆಗಳು ಮತ್ತು ಶಾಲಾ ಕಾಲೇಜುಗಳನ್ನ ನಾವು ರಜೆಯನ್ನ ಘೋಷಣೆ ಮಾಡಿದ್ದೇವೆ. ಎಲ್ಲೆಲ್ಲಿ ನಮ್ಮ ಸರ್ಕಾರ ಬೆಂಬಲವಾಗಿ ನಿಂತ್ಕೊಂಡಿದೆ ಸಂಸ್ಥೆಗಳು, ಅವಕ್ಕೆಲ್ಲ ಕೂಡ ರಜೆಗಳನ್ನ ಘೋಷಣೆ ಮಾಡಿದ್ದೇವೆ ಸರ್ಕಾರದ ಪರವಾಗಿ. 3 ದಿನಗಳ ಕಾಲ ಶೋಕವನ್ನ ಆಚರಣೆ ಮಾಡೋಂಥ ಕೆಲಸ, ಯಾವ ಸರ್ಕಾರಿ ಆಚರಣೆ ಕಾರ್ಯಕ್ರಮ ಕೂಡ ಸೆಲೆಬ್ರೇಷನ್ಸ್ ಕೂಡ 3 ದಿನಗಳ ಕಾಲ ಇರುವುದಿಲ್ಲ. ಇದು ಈಗಾಗಲೇ 3 ದಿನಗಳ ಕಾಲ ರಾಜ್ಯದಾದ್ಯಂತ ಶೋಕವನ್ನ ಆಚರಿಸಲಾಗುವುದು. ಈಗಾಗಲೇ GO ಕೂಡ ಇಶ್ಯೂ ಆಗಿದೆ, ಪ್ರೆಸ್ ರಿಲೀಸ್ ಕೂಡ ಇದೆ. ಒಂದು ಕರ್ನಾಟಕಕ್ಕೆ ಅವರ ಒಂದು ಬದುಕು ಒಂದು ದೊಡ್ಡ ಶಿಖರದಂತಿದೆ. ಎಲ್ಲ ಜನಾಂಗಕ್ಕೆ ಒಂದು ಬದುಕನ್ನು ಕಟ್ಟಿ ಕೊಟ್ಟಂಥವ್ರು ಅವರು. ವರ್ಣರಂಜಿತ ವ್ಯಕ್ತಿತ್ವವನ್ನು ಉಳ್ಳಂಥ ಒಂದು ದೊಡ್ಡ ರಾಜಕಾರಣ, ಗವರ್ನೆನ್ಸ್ ಅಂತಂದ್ರೆ ಒಂದು ಆಡಳಿತಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ. ಇವತ್ತು ನಾಳೆ ಬೆಳಗ್ಗೆ 8 ಗಂಟೆವರೆಗೂ ಅವರ ಮನೆಯಲ್ಲಿ ಬಂದು ಭೇಟಿ ಕೊಡುವಂಥ, ನೋಡುವಂಥ ಒಂದು ಅವಕಾಶ ಕಲ್ಪಿಸ್ಕೊಡ್ಲಾಗಿದೆ. 8 ಗಂಟೆ ಮನೆ ಬಿಟ್ಟು ಇಲ್ಲಿ ಚನ್ನಪಟ್ಟಣ, ಇದು ಬಿಡದಿ, ಕೆಂಗೇರಿ, ಬಿಡದಿ, ರಾಮನಗರ ಮತ್ತು ಚನ್ನಪಟ್ಟಣ ಅಲ್ಲಿ ಒಂದು 5 ನಿಮಿಷ ಅಲ್ಲಿ ನಿಲ್ಲಿಸುವಂಥದ್ದು. ಒಂದೊಂದೇ ಕಡೆ ಮಧ್ಯೆ ಯಾರು ಕೂಡ ಅಡ್ಡ ಹಾಕ್ಲಿಕ್ಕೆ ಹೋಗಿ ಪ್ರಯತ್ನ ಮಾಡಕ್ ಹೋಗ್ಬೇಡಿ. ನಾವು ಪೊಲೀಸ್ ಅವ್ರಿಗೆ ಆದೇಶ ಕೊಟ್ಟಿದ್ದೇವೆ, ಒಂದೇ ಸ್ಟಾಪ್, ಇವೆಲ್ಲ ಕಡೆ ಒಂದೊಂದೇ ಕಡೆ ಸ್ಟಾಪು. ಎಲ್ಲ ತಾಲೂಕಿನ ಜನತೆ, ಆ ತಾಲೂಕಿನವರು ಯಾರೇ ಆಗಲಿ ನೋಡಬೇಕು ಅಂತ ಇಚ್ಛೆ ಪಡೋರು ಆ ಒಂದೊಂದು ಜಾಗದಲ್ಲೇ ಚನ್ನಪಟ್ಟಣ ಕೆಂಗೇರಿ ಬಸ್ ಸ್ಟ್ಯಾಂಡಲ್ಲಿ, ಬಿಡದಿ ಬಸ್ ಸ್ಟ್ಯಾಂಡಲ್ಲಿ, ಚನ್ನಪಟ್ಟಣ ಗಾಂಧಿ ಸರ್ಕಲ್ನಲ್ಲಿ ಮತ್ತು ರಾಮನಗರದ ಬಸ್ ಸ್ಟ್ಯಾಂಡ್ನಲ್ಲಿ ಅಲ್ಲಿ ಒಂದು ನಿಮಿಷ ಇದೆ. ಆ ಸ್ಥಳೀಯ ಶಾಸಕರು ಕೂಡ ಮನವಿ ಮಾಡಿಕೊಂಡಿದ್ದಾರೆ, ಅದಕ್ಕೂ ಕೂಡ ಅವಕಾಶ. ಮತ್ತು ಇಲ್ಲಿ ಅನೇಕ ಒತ್ತಡ ಇದೆ ನಮಗೆ, ಮಂಡ್ಯಕ್ಕೆ ತೆಗೆದುಕೊಂಡು ಹೋಗ್ಬೇಕು, ಸ್ಟೇಡಿಯಮಲ್ಲಿ ಕೊಡಬೇಕು, ಮದ್ದೂರಲ್ಲಿ ಇದನ್ನ ಕೊಡಬೇಕು ಅಂತ. ದಯವಿಟ್ಟು ಕುಟುಂಬದ ಸದಸ್ಯರ ಪರವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಬೆಳಗ್ಗೆ 8ರಿಂದ 3 ಗಂಟೆವರೆಗೂ, 10ರಿಂದ ಬೆಳಗ್ಗೆ 10ರಿಂದ 3 ಗಂಟೆವರೆಗೂ ಇಲ್ಲಿ ದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತೇವೆ.
ಗಂಟೆ 10ರಿಂದ ಸರ್.
ಅಷ್ಟರೊಳಗೆ ಬಂದು ಅವರ ದರ್ಶನವನ್ನು ಮಾಡೋಕ್ಕೆ ಇಚ್ಛೆ ಪಡೋರು, ಗೌರವನ ಸಲ್ಲಿಸಬೇಕು ಅಂತ ಇಚ್ಛೆ ಪಡೋರು ಅವರೆಲ್ಲರೂ ಕೂಡ ಅವಕಾಶವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಇದು ಸರ್ಕಾರದ ಮತ್ತು ಕುಟುಂಬದ ಒಂದು ವಿಚಾರವನ್ನು ತಮ್ಮೆಲ್ಲರೂ ಕೂಡ ನಾನೀಗಾಗಲೇ ಬೆಂಗಳೂರಲ್ಲೂ ಕೂಡ ನಾನು ಪ್ರಕಟಣೆ ಮಾಡಿ ನಾನು ಬಂದೆ. ಇಲ್ಲೂ ಕೂಡ ಈ ವಿಚಾರವನ್ನು ನಾನು ತಮ್ಮೆಲ್ಲರೂ ಕೂಡ ನಾನು ತಿಳಿಸ್ತಾ ಇದ್ದೇನೆ. ಅತಿ ಭಾಳ ಸ್ನೇಹಪ್ರಿಯವಾದಂಥ ವ್ಯಕ್ತಿ, ನಾನೇನು ಅವ್ರ ಬಗ್ಗೆ ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಈ ಮಂಡ್ಯದ ಒಂದು ದೊಡ್ಡ ಒಂದು ಕುಟುಂಬದಿಂದ ಬೆಳೆದು ಈ ಒಂದು ಸ್ವಾತಂತ್ರ್ಯದ ಕುಟುಂಬದಿಂದ ಬಂದು ಇವತ್ತು ನಮ್ಮ ರಾಜ್ಯ ರಾಷ್ಟ್ರಕ್ಕೆ ಒಂದು ಸೇವೆಯನ್ನು ಮಾಡಿ ಅವರು ಕೊಟ್ಟಂಥ ಕೊಡುಗೆಯನ್ನು ನಾವೆಲ್ಲ ಕೂಡ ಸ್ಮರಿಸ್ಕೊಳ್ತಾ ಇದ್ದೇವೆ. ಅದರಿಂದ ಈ ವಿಚಾರವನ್ನು ತಮ್ಮೆಲ್ಲರೂ ಕೂಡ ತಿಳಿಸ್ಬೇಕು ಅಂತೇಳಿ ನಾನು ಮತ್ತೆ ಮಧ್ಯದಲ್ಲಿ ದಯವಿಟ್ಟು ಮಂಡ್ಯದ ಮಹಾಜನತೆ ತಪ್ಪು ತಿಳ್ಕೊಳ್ಬಾರ್ದು. ಇಲ್ಲಿ ಅವರ ಸ್ವಂತ ಜಾಗದಲ್ಲೇ ಇದನ್ನು ನಾವು ಮಾಡಬೇಕಾದಂಥ ಒಂದು ಅನಿವಾರ್ಯತೆ ತೀರ್ಮಾನ ಕುಟುಂಬ ಮಾಡಿದೆ. ಸೊ ಅದಕ್ಕೆ ತಾವೆಲ್ಲ ಬಂದು ಇಲ್ಲೇ ದರ್ಶನ ಮಾಡಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀನಿ.
ಸರ್, ತಮ್ಮ
3 ಗಂಟೆ ಸರ್ಕಾರದ ಗೌರವದೊಂದಿಗೆ 3 ಗಂಟೆಗೆ ಅಲ್ಲಿವರೆಗೂ ಕೂಡ ನಾವು ಅವಕಾಶ ಮಾಡ್ತೀವಿ. 1 ಅವರಲ್ಲಿ ಕಂಪ್ಲೀಟು. ಸಾಧು ಸಂತರು ಬರ್ಬೋದು, ವಿರೋಧ ಪಕ್ಷದ ನಾಯಕ, ಎಲ್ಲ ಪಕ್ಷದ ನಾಯಕರುಗಳು ಬರ್ಬೋದು, ಎಲ್ಲ ರಂಗದ ಬರ್ಬೋದು, ಮುಖ್ಯಮಂತ್ರಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಎಲ್ಲ ಶಾಸಕರು ಎಲ್ಲ ಸ್ಪೆಷಲ್ ಫ್ಲೈಟಲ್ಲಿ ಎಲ್ಲ ಕೂಡ ಅವರು ಕೂಡ ಬೆಳಗಾವಿಯಿಂದೆಲ್ಲ ಬರ್ತಿದ್ದಾರೆ.
ಅವರ ವ್ಯಕ್ತಿತ್ವ, ರಾಜಕಾರಣದ ಬಗ್ಗೆ ಹೇಳಿದ್ರಿ ಸರ್, ತಮ್ಮ ರಾಜಕೀಯ ಬೆಳವಣಿಗೆಗೆ ದಾರಿದೀಪ ಆಗಿದ್ರು.
ನಾನು ಅದನ್ನ ಈಗ ಮಾತಾಡೋದು ಬೇಡ, ಇದು ಜಾಸ್ತಿ ಆಗುತ್ತೆ. ನಾನು ಬೇರೆ ಸಂದರ್ಭದಲ್ಲಿ ನನ್ನ ಅವರ ಬದುಕಿನ ನೆನಪು, ರಾಜಕಾರಣದ ನೆನಪು, ವೈಯಕ್ತಿಕವಾದ ನೆನಪು, ನನ್ನ ಬೆಳವಣಿಗೆ, ಅವರ ರಾಜಕಾರಣದ ಸಂಕಟದಲ್ಲಿ ನಾನು ಎಲ್ಲಿದ್ದೆ, ನನ್ನ ಸಂಕಟದಲ್ಲಿ ಅವ್ರು ಹೇಗಿದ್ದರು, ಅದೆಲ್ಲ ಕೂಡ ನಾನು ಬಿಡಿಸಿ, ಜೊತೆಗೆ ಈಗ ನಾನು ಒಂದು ಕುಟುಂಬದ ಸದಸ್ಯರು ಕೂಡ ಆಗಿದ್ದೀನಿ. ಅದೆಲ್ಲ ಕೂಡ ನಾನು ಬೇರೆ ಸಂದರ್ಭದಲ್ಲಿ ನಾನು
ಸರ್,
ಸರ್
ಸರ್, ಅಂತಿಮ ವಿಧಿವಿಧಾನ
ಸರ್ ಮಂಡ್ಯ ಜಿಲ್ಲೆ
ಸರ್ ಸರ್ ಸರ್,
ಯಾವ ರೀತಿ ಇರುತ್ತೆ ಸರ್?
ಸರ್, ಮಂಡ್ಯ ಜಿಲ್ಲೆ
ಕುಟುಂಬ, ನೀವು ಕೂಡ ಆ ಕುಟುಂಬದ ಸದಸ್ಯರಾಗಿದ್ರಿ. ಯಾರು ವಿಧಿವಿಧಾನ, ಅಂತಿಮ ವಿಧಿವಿಧಾನ ನೆರವೇರಿಸ್ತಾರೆ?
ಅವರ ಧರ್ಮಪತ್ನಿ, ಅವರ ಮಕ್ಕಳು ತೀರ್ಮಾನ ಮಾಡಿ ತಿಳಿಸ್ತಾರೆ.
ಯಾವ ರೀತಿ ಇರುತ್ತೆ ಸರ್ ಅಂತಿಮ ವಿಧಿವಿಧಾನ? ಯಾವ ರೀತಿ ಇರುತ್ತೆ ಸರ್? ಪದ್ಧತಿ ಹೆಂಗಿರುತ್ತೆ ಸರ್?
ಪದ್ಧತಿ ನಮ್ಮ ಹಿಂದೂ ಸಂಪ್ರದಾಯದಂಗೆ ಅವ್ರ ಹೆಂಗೆ ಅವ್ರ ಮನೆಯಲ್ಲಿ ನಮ್ಮ ಒಕ್ಕಲಿಗ ಸಂಪ್ರದಾಯದಲ್ಲಿ ಯಾವ ರೀತಿ ಇರ್ತದೆ, ಅವರನ್ನ ಶ್ರೀಗಂಧ, ಅವರೇ ಗಂಧ ರೈತರು ಬೆಳಿಬೇಕು ಅಂತ ಕೊಟ್ಟಂತ ಒಂದು ಕಾನೂನನ್ನು ತೆಗೆದುಕೊಂಡು ಬಂದವರು.
ಒಕ್ಕಲಿಗ ಸಮುದಾಯದ.
ಆ ಶ್ರೀಗಂಧ ಕರ್ನಾಟಕ ಸರ್ಕಾರದಿಂದ ಏರ್ಪಾಡಾಗಿದೆ. ಆ ಸರ್ಕಾರದಿಂದ ಅದು ಶ್ರೀಗಂಧದಲ್ಲಿ ಅವ್ರನ್ನ ಸುಡುವಂತ ಒಂದು ಪದ್ಧತಿಯನ್ನು
ಸರ್, ಈಗ ಯಾರಾದ್ರೂ ನ್ಯಾಷನಲ್ ಲೀಡರ್ಸ್ ಬರೋದೇನಾದ್ರು ಕನ್ಫರ್ಮ್ ಏನಾದ್ರು ಹೇಳಿದಾರೆ ಸರ್ ಮೆಸೇಜ್ ಏನಾದ್ರು?
ನಾನು ಯಾರ ಹತ್ರನೂ ನಾನು ಮಾತಾಡೋಕ್ಕೆ ನಾನು ಫೋನ್ ಎತ್ತಕ್ಕಾಗಿಲ್ಲ.
ಜಸ್ಟ್ ಕಮ್ಯುನಿಕೇಶನ್.
ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾತ್ರ ನನಗೆ ಫೋನಲ್ಲಿ ಮಾತಾಡಿ ನನ್ನ ಹತ್ರ ತಿಳಿಸಿದ್ರು. ಅವರ ಧರ್ಮಪತ್ನಿಯವ್ರ ಕೂಡ, ಪ್ರೇಮಾ ಕೃಷ್ಣ ಅವ್ರ ಹತ್ರ ಕೂಡ ಅವರು ಮಾತಾಡಿದ್ರು. ನಾನು ಮಿಕ್ಕಿದ್ದು ನನ್ನ ಫೋನಲ್ಲಿ ನಾನು ಬರೀ ಈ ಅರೇಂಜ್ಮೆಂಟ್ಸ್ ಎಲ್ಲ ಇದ್ದೆ, ಬೆಳಗ್ಗೆಯಿಂದ ಟ್ರಾವೆಲಲ್ಲಿದ್ದೆ, ಅದನ್ನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ
ಸರ್, ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ, ಆದ್ರೂ ಅಲ್ಲಿ ಕೈಗಾರಿಕಾ ವಲಯಗಳ ಮಾಡಿ ಯಾವ ರೀತಿ ಅನುಕೂಲ ಆಯ್ತು ಸರ್? ಅವ್ರು ಕೈಗಾರಿಕಾ ಸಚಿವರಾಗಿದ್ದ ಸಂದರ್ಭದಲ್ಲಿ.
ಈ ಮದ್ದೂರ್ದು
ಎರಡು
ಕಂಪ್ಲೀಟ್ ಇಂಡಸ್ಟ್ರೀಸ್ ತಂದವ್ರೆ ಅವರು ಅಲ್ವಾ?
ಗೆಜ್ಜೆಗೆರೆ ಸೋಮನಹಳ್ಳಿ, ಗೆಜ್ಜೆಗೆರೆ ಸೋಮನಹಳ್ಳಿ.
ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾಗ ಗೆಜ್ಜೆಗೆರೆ, ಸೋಮನಹಳ್ಳಿ ತಂದವರು ಅದು. ಬಿಸಿ ಊಟ ಕೊಟ್ಟವ್ರು ಅವರೇ ಅಲ್ವಾ? ಬಿಸಿ ಊಟ, ಶ್ರೀಶಕ್ತಿ ಸಂಘ ಪ್ರಾರಂಭ ಮಾಡಿದವರು ಅವರು. ಅವರು ದೊಡ್ಡ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ. ಉದ್ಯೋಗ ಸೌಧ ಕಟ್ಟೋರು ಅವರೇ, ವಿಕಾಸ ಸೌಧ ಕಟ್ಟೋರು ಅವರು.
ಸರ್, ಮಾತಾಡ್ಬೇಕಾದ್ರೆ ಸರ್, ತಮ್ಮ ಅವರ ನಡುವಿನ ಅವಿನಾಭಾವ ಸಂಬಂಧದ ಬಗ್ಗೆ ಬಹಳ ಭಾವುಕ ಆಗ್ತಿದೆ ಸರ್. ಬೆಳಗ್ಗೆ ಹೋದ ತಕ್ಷಣ ಕೂಡ ಸಾಗಿದಾಗಿದೆ ಸರ್.
ಬೇಡ, ನಾನು ಬೇರೆ ಮಾತಾಡ್ತೀನಿ.